ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಮತ್ತೆ ಆಡಳಿತಕ್ಕೆ ಬರಲಿದ್ದು, ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಪಕ್ಷದ ಬಲವರ್ಧನೆಗಾಗಿ ಒಗ್ಗಟ್ಟಿನ ಬೆಂಬಲ ಅವಶ್ಯವಾಗಿದೆ ಎಂದು ಬಿಜೆಪಿ ಮುಖಂಡ ಶ್ರೀಕಾಂತ್ ದುಂಡಿಗೌಡ್ರು ಹೇಳಿದರು. ತಾಲೂಕಿನ ಕುಂದೂರು ಗ್ರಾಮದಲ್ಲಿ ನಡೆದ ತಾಲೂಕಾ ಬಿಜೆಪಿ ಸಂಘಟನಾ ಸಭೆಯಲ್ಲಿ ಅವರು ಮಾತನಾಡಿದರು. ಸಂಸದ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ಹಿಂದುಳಿದ ತಾಲೂಕಿನ ಹಣೆಪಟ್ಟಿ ತೆಗೆದು ಹಾಕಿದ್ದಾರೆ. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸುವ ಮೂಲಕ ಜನರಿಗೆ ಆರೋಗ್ಯಕರ ವಾತಾವರಣ ಮೂಡಿಸಿದ್ದಾರೆ. ಮಹಿಳಾ ಗಾರ್ಮೆಂಟ್ಗಳನ್ನು ಸ್ಥಾಪಿಸುವುದರ ಜೊತೆಗೆ ಮಹಿಳೆಯರಿಗೆ, ಯುವಕರಿಗೆ ಉದ್ಯೋಗ ಕಲ್ಪಿಸಿದ್ದಾರೆ. ಹೀಗೆ ಹತ್ತಾರು ಯೋಜನೆಗಳನ್ನು ಮಂಜೂರಾತಿ ಮಾಡುವ ಮೂಲಕ ಅಭಿವೃದ್ಧಿ ಪರ ಕಾರ್ಯಗಳಿಗೆ ಆದ್ಯತೆ ನೀಡಿದ್ದಾರೆ ಎಂದರು. ಮುಖಂಡ ಮಲ್ಲೇಶಪ್ಪ ಹರಿಜನ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಸರಿಯಾದ ಗ್ಯಾರಂಟಿ ಸಿಗದಂತಾಗಿದೆ. ಈ ಯೋಜನೆಗಳಿಂದ ಕುಟುಂಬದಲ್ಲಿನ ಸದಸ್ಯರ ನಡುವೆ ಕದನ ಮೂಡುವಂತಾಗಿದೆ. ಹೀಗಾಗಿ ಜನ ಇವುಗಳ ವಿರುದ್ಧ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ಮುಂಬರುವ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನ ಬೆಂಬಲಿಸಲು ಮತದಾರರು ಮುಂದಾಗಿದ್ದಾರೆ ಎಂದರು. ಹಿರಿಯ ಮುಖಂಡ ಎಂಎನ್ ಯಂಕೋಜಿ, ಎಂಎನ್ ಕೋಟಿ, ವೀರಭದ್ರಪ್ಪ ಮೆಳ್ಳಿ, ನಾಗರಾಜ್ ಕೋಟಿ ಮಾತನಾಡಿದ್ರು. ಮುಖಂಡರಾದ ಬಿಡಿ ಇನಾಮತಿ ಗೌಡ್ರ, ದೇವಣ್ಣ ಚಾಕ್ಲಬ್ಬಿ, ತಿಪ್ಪಣ್ಣ ಸಾತಣ್ಣವರ್, ಫಕ್ಕೀರಪ್ಪ ಕುಂದೂರ್, ಷಣ್ಮುಖಪ್ಪ ಮೆಣಸಿನಕಾಯಿ, ಈರಣ್ಣ ಮೇಟಿ, ರುದ್ರಪ್ಪ ಉಳ್ಳಾಗಡ್ಡಿ, ಬಸವರಾಜ್ ಮೇಟಿ, ಸಿದ್ದಪ್ಪ ಹಕಾರಿ, ವಿರೂಪಾಕ್ಷಪ್ಪ ಉಳ್ಳಾಗಡ್ಡಿ, ಯಲ್ಲಪ್ಪ ಕಮ್ಡೋಳಿ, ನಿಂಗಪ್ಪ ಉಳ್ಳಾಗಡ್ಡಿ, ರಮೇಶ್ ಸಾತಣ್ಣನವರ್, ಈಶ್ವರಗೌಡ ಪಾಟೀಲ್, ಚಂದ್ರಣ್ಣ ಹೆಬ್ಬಳ್ಳಿ, ಶಿವಾನಂದ್ ವಡವಟ್ಟಿ, ಬಸವರಾಜ್ ಲಂಗೋಟಿ ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ಕೇಂದ್ರಕ್ಕೆ ಮೂರು ಮಂದಿ ತಮ್ಮ ಹೆಸರುಗಳು ಹೋಗೈತಿ ಪಟ್ಟಿ ಒಳಗೆ. ಇಲ್ಲಿ ನೀವು ಅದೇ ರೀತಿ ಕೆಲಸ ಮಾಡ್ಕೊಂಡು ಬಂದಿರಿ. ಇಲ್ಲಿ ಜನರ ಸ್ಪಂದನೆ ಯಾವ ರೀತಿ ಇದೆ ಪಕ್ಷದ ಸಂಘಟನೆ?
ನಾನು ಮೊದಲು ನಮ್ಮ ನಾಯಕರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಮತ್ತು ಕೇಂದ್ರ ಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಬಸವರಾ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ತಾಲೂಕಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರು, ನಮ್ಮ ಎಲ್ಲ ಎರಡು ನೂರ ನಲವತ್ತೊಂದು ಬೂತಿನ ಎಲ್ಲ ಅಧ್ಯಕ್ಷರಿಗೆ ಮತ್ತು ಹಿಂದಿನ ಮಂಡಲ ಅಧ್ಯಕ್ಷರಿಗೆ, ಅಂದರೆ ನಮ್ಮ ಒಟ್ಟಾರೆ ನಮ್ಮ ಪಕ್ಷದ ಯಾವ ಯಾವತ್ತೂ ನಾಯಕರಿಗೆ, ಕಾರ್ಯಕರ್ತರಿಗೆ ನಾನು ಮೊದಲು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಇವತ್ತು ನಮ್ಮ ಒಂದು ಪಕ್ಷದಲ್ಲಿ ಮಾಡಿರುವಂಥ ಒಂದು ಕೆಲಸ ಕಾರ್ಯಗಳನ್ನು ಮತ್ತು ನಮ್ಮ ಜನರೊಂದಿಗಿರುವಂಥ ಒಂದು ಅನ್ಯೋನ್ಯವಾದಂಥ ಸಂಬಂಧ ಮತ್ತು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಇರುವಂಥ ಒಂದು ಅನ್ಯೋನ್ಯವಾದಂಥ ಸಂಬಂಧವನ್ನು ಇವತ್ತು ತಾವು ತಾವು ತಮ್ಮ ತಾಲೂಕಿನ ಜನತೆ ಎಲ್ಲವನ್ನೂ ಗಮನಿಸಿದೆ. ಮತ್ತು ಇದೊಂದು ಹೇಳಿ ಕೇಳಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರ ಇದು ಬಿ ಜೆ ಪಿಯ ಭದ್ರಕೋಟೆ. ಖಂಡಿತವಾಗಿಯೂ ನಾವು ಉಪಚುನಾವಣೆಯಲ್ಲಿ ನಾವು ದಿಗ್ವಿಜಯ ಸಾಲ್ ಸಾಧಿಸ್ತೇವೆ.
ಮತ್ತು ಈ ಸ್ಪಂದನೆ ಯಾವ ರೀತಿ ಇದೆ?
ಸರ್, ತಾವೆಲ್ಲ ಇವತ್ತು ನೋಡ್ತಾ ಇದ್ದೀರಿ, ತಾಲೂಕಿನಲ್ಲಿ ಎಲ್ಲ ಹಿರಿಯರು, ರೈತಾಪಿ ವರ್ಗ, ವಿಶೇಷವಾಗಿ ಯುವಕರು ಮತ್ತು ವಿಶೇಷವಾಗಿ ಮಹಿಳೆಯರು ತಾವೆಲ್ಲ ಭಾಳ ಸ್ವಯಂ ಪ್ರೇರಣೆಯಿಂದ ತಾವು ಹೊರಗೆ ಬಂದು ಈ ಒಂದು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸೋದು ಮತ್ತು ಜೊತೆಗೆ ನನ್ನನ್ನು ಕೂಡ ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಕಾಣ್ತಾ ಇರೋದು, ಇದು ನನಗೆ ಒಂದು ಅವರ ಒಂದು ಆಶೀರ್ವಾದ ಅಂತ ನಾನು ಭಾವಿಸುತ್ತೇನೆ.
ನಿಮ್ಮ ಜೊತೆ ಇನ್ನೂ ಐವತ್ತೇಳು ಮಂದಿಗಳು ನಾವು ಆಕಾಂಕ್ಷಿಗಳಂತೇಳಿ ನಮ್ಮ ಹತ್ರ ಇದು ಕೊಟ್ಟು ಪಕ್ಷದ ಅರ್ಜಿ ಕೊಟ್ಟಿದ್ದಾರೆ, ಅವ್ರಿಗೇನು ಹೇಳಕ್ಕೆ ಇಷ್ಟ?
ನಮ್ಮದು ರಾಷ್ಟ್ರೀಯ ಪಕ್ಷ ಮತ್ತು ಅನೇಕರು ಇವತ್ತು ತಮ್ಮದೇ ಒಂದು ಹಾದಿಯಲ್ಲಿ ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಪಕ್ಷದ ಬಲವರ್ಧನೆಗೆ ಅವರು ಕೂಡ ದುಡಿದಿದ್ದಾರೆ. ಖಂಡಿತವಾಗಿಯೂ ಅವರು ಕೇಳಿದ್ರಲ್ಲಿ ಒಂದು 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 ವಿಶೇಷವಾದಂಥ ಪಾತ್ರ ಇದೆ. ಅವರು ಕೂಡ ನಮ್ಮ ಎಲ್ಲ ಹಿರಿಯರವರು ಮತ್ತು ಯುವಕರಿದ್ದಾರೆ. ಅವ್ರ ಬಗ್ಗೆ ನಂದು ಸಂಪೂರ್ಣವಾದಂಥ ಅವ್ರ ಬಗ್ಗೆ ಒಂದು ಗೌರವ ಇದೆ.
Thank you.
ಇಪ್ಪತ್ತರ್ಲಗಟ್ರಿ ಸೆಕೆಂಡ್ ಕುಂದ್ರು ಬಿ ಜೆ ಪಿ ಕಾರ್ಯಕರ್ತರು ನಾವು.
ಹಾಂ.
ಸುಮಾರು ಬೊಮ್ಮಾಯಿ ಸಾಹೇಬರು ಬರೋದಕ್ಕಿಂತ ಪೂರ್ವದಲ್ಲಿ ಅವ್ರು ಬಾಣದಾಗಿದ್ದಾಗಲಿಂದನ ಅವರ ನಮ್ಮ ಬಾಂಧವ್ಯ ಐತಿ. ಮತ್ತು ಇಲ್ಲಿ ಅವರು ಬೊಮ್ಮಾಯಿ ಸಾಹೇಬ್ರು ಇಲ್ಲಿ ಈ ನಮ್ಮ ಕ್ಷೇತ್ರಕ್ಕೆ ಬಂದಾಗ ಸುಮಾರು ಈಗ ಇಪ್ಪತ್ತು ವರ್ಷಗಳ ಬಂದಾಗ ಈ ಹಿಂದೆ ಅಭಿವೃದ್ಧಿ ಮಾಡಿದ್ದಿಲ್ಲ ಅಲ್ಲಿ ಯಾರು. ಈ ಹಿಂದೆ ಅಭಿವೃದ್ಧಿ ಸಾಕಷ್ಟು ಎಮ್ ಎಲ್ ಎರ್ ಬಂದರು. ಇಲ್ಲಿ ಬಂದಾಗ ಎಲ್ಲ ಲೋಪದೋಷ ಭಾಳ ಐತಿ ನಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರದಾಗ. ಇಲ್ಲಿ ಅನೇಕ ಶಾಲೆ ಕಾಲೇಜು, ರೈತರಿಗೆ ಭೂಮಿಗೆ ಹೋಗಾಕ ದಾರಿ, ಅನೇಕ ಇಲ್ಲಿ ರೇಷನ್ ಕಾರ್ಡಿನ ಕೊರತೆ ಇತ್ತು. ಅನೇಕ ಇಲ್ಲಿ ಸಂಧ್ಯಾ ಸುರಕ್ಷಾ ಇದು ಆಯಿತು, ನಾವು ಮಹಿಳಾ ಸಂಘದ್ದು ಅಂದ್ರೆ ಇಲ್ಲಿ ದವಾಖಾನೆವು, ಪಶುಸಂಗೋಪನೆ ಇಲ್ಲೇ ಇದ್ದು ಇಲ್ಲೇ ಇಲಾಖೆದು ಮಾರುಕಟ್ಟೆದು, ಮತ್ತು ಇದು ಕುಂದೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಇದು. ಮತ್ತು ಇಲ್ಲಿ S S L C centre ಇದ್ದಿದ್ದಿಲ್ಲ, ಇಲ್ಲೆಲ್ಲ ಅವರು ಉಪಯೋಗ ಮಾಡಿಕೊಟ್ರ. ಅನೇಕ ಗುಡಿಗುಂಡಾರ ಸುಮಾರು ಹಾಳು ಬಿದ್ದಿದ್ವಿ ಇಲ್ಲಿ. ಇವತ್ತೆಲ್ಲ ಇವತ್ತು ಮಿಂಚಾಕ ಮತ್ತು ಬೆಳಕಿನಲ್ಲಿ ಇವತ್ತು ಬೆಳದಿಂಗಳಾಗಿ ರೂಪವಾಗಿ ಕಾಣ್ಬೇಕಪ್ಪ ಅಂತಂದ್ರೆ ಸನ್ಮಾನ್ಯ ಕೇಂದ್ರ ಎಂ ಪಿಗಳಾದಂಥ ಬಸವರಾಜ ಬೊಮ್ಮಾಯಿಯವರ ಅನ್ನೋದಕ್ಕೆ ನಾವು ಅವರಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ಬೇಕಾಗತ್ತೆ ಅವರಿಗೆ. ಮತ್ತು ಅವರು ಇವತ್ತು ಈ ನಮ್ಮ ಕ್ಷೇತ್ರ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಇವತ್ತು ಖಾಲಿ ಆಗಿದ್ರಿಂದ ಆಕಾಂಕ್ಷಿಗಳು ಎರಡು ಮೂರು ಮಂದಿ ಇದ್ದಾರೆ. ಅದರಲ್ಲಿ ಎರಡು ಮೂರು ಮಂದಿ ಇದ್ದಾರೆ ಅಂತಂದರೆ ಇವತ್ತು ಭರತ್ ಬೊಮ್ಮಾಯಿಯವರು ಇದ್ದಾರೆ, ಮುರುಗೇಶ್ ನಿರಾಣಿಯವರು ಇದ್ದಾರೆ ಮತ್ತು ಶ್ರೀಕಾಂತ್ ದುಂಡಿಗೌಡ್ರು ಇದ್ದಾರೆ. ನಾವೇನಂತವ್ರಿ, ಚುಮಣಿ ಹಚ್ಚಿದಕ್ಕೆ ಬಂದಾಗ ಶ್ರೀಕಾಂತ್ ದುಂಡಿಗೌಡ್ರು ಇದ್ದಾರೆ. ಈಗೆಲ್ಲ ಈಗ ಬೆಳಕು ಬಂದಾಗ ಭಾಳ ಮಂದಿ ಬಂದಿದ್ದಾರೆ ರೀ. ಅದಕ್ಕೆ ನಾವೇನಂತೀವಿ, ಸನ್ಮಾನ್ಯ ಶ್ರೀ ದುಂಡೇಗೌಡರಿಗೆ ಭರತ್ ಸಂಸ್ಥೆಯಿಂದ ಅವರು ಸುಮಾರು ಕಾರ್ಯಕ್ರಮ ಮಾಡಿದಾರೆ. ಇವತ್ತೇನಾರ ಇಲ್ಲಿ ನಮ್ಮ ಕಾರ್ಯಕ್ರಮ ಕಾರ್ಯಕರ್ತರು ಅಥವಾ ಯಾರ ಮುಖಂಡರು ಒಂದು ಫೋನ್ ಮಾಡಿದರೆ ವಿಸಿಟ್ ಮಾಡ್ತಾರೆ, ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ. ಮತ್ತು ಅವರು ಏನಾರ ಅಕಸ್ಮಾತ್ ಆಫೀಸ್ಗೆ ಹೋಗಿ ನಮ್ಗೆ ಏನಾರ ಕುಂದು ಕೊರತೆಗಳದಾವ ಅಂದ್ರೆ ಅವರಲ್ಲಿ ಸ್ಪಂದಿಸಿ ಫೋನ್ ಮಾಡಿ ಆಗಿಂದಾಗ ಒಂದು ಪೊಲಿಟಿಷನ್ ಇರಲಿ, ಒಂದು ಬ್ಯಾಂಕಿಂದ ಇರಲಿ, ಒಂದು ದವಾಖಾನೆದಿರಲಿ, ಯಾವುದೇ ಇರಲಿ, ಯಾವುದೇ ಒಂದು ಕೃಷಿ ಮ ಕೃಷಿ ಇಲಾಖೆದಾಗಲಿ, ಒಂದು ದೇವರಾಜ ಅರಸು ಹಿಂದುಳಿದವ್ರಿಗಾಗಲಿ, ಡಿ ಸಿ ಎ ಸಿ ಆಫೀಸ್ನೊಳಗಾಗಲಿ, ಎಸ್ ಪಿ ಆಫೀಸ್ನೊಳಗಾಗಿ ಜನಸಂಪರ್ಕದಾಗ ಅವರಿದ್ದು ಅವ್ರನ್ನ ಜನ ಆಗಿಂದಾಗ ನಿವಾರಣೆ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಅದಾರ ಅಂದ್ರೆ ನಮ್ಮ ತಾಲೂಕ್ನ್ಯಾಗ ಇವತ್ತು ಯುವಕರೊಳಗೆ ಶ್ರೀಕಾಂತ್ ದುಂಡಿಗೌಡ್ರು ಅನ್ನಕ್ಕೆ ನಾನು ನಾನು ಹೇಳ್ತೇನೆ ರೀ. ಒಂದು ನಿಮಿಷ.
ಕೃಷಿ ಆಫೀಸಿಂದ ಬಂದು
ತರ್ತಾರೆ ಒಂದು ನಿಮಿಷ.
ತಾಲೂಕಿನಲ್ಲಿ ಜೆಡ್ ಪಿ ವಿಭಾಗವನ್ನು ಅಡ್ಡಾಡ್ತಿದ್ದೀರಿ, ಜನರ ಸ್ಪಂದನೆ ಯಾವ ರೀತಿ ಇದೆ ಪಕ್ಷದ ಬಗ್ಗೆ ಆಗಲಿ ಶ್ರೀಕಾಂತ್ ಗೌಡ್ರ ಬಗ್ಗೆ?
ಈಗಾಗಲೇ ಶಿಗ್ಗಾಂವ್ ತಾಲೂಕಿನಲ್ಲಿ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಈ ಕ್ಷೇತ್ರವನ್ನು ಯಾವಾಗ ಎರಡು ಸಾವಿರದ ಎಂಟರಿಂದ ಪ್ರತಿನಿಧಿಸುತ್ತಿದ್ದಾರೋ ಅವತ್ತಿನಿಂದಲೂ ಸಹಿತ ಇವತ್ತಿನವರೆಗೂ ಭಾರತೀಯ ಜನತಾ ಪಕ್ಷ ಶಿಗ್ಗಾಂವ್ ತಾಲೂಕಿನಲ್ಲಿ ಅತಿ ಗಟ್ಟಿಯಾಗಿದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಈಗಾಗಲೇ ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಈ ಕ್ಷೇತ್ರದ ಕ್ಷೇತ್ರವನ್ನು ಸುಮಾರು ಹದಿನಾರು ವರ್ಷಗಳ ಕಾಲ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ. ತದನಂತರ ನಮ್ಮ ರಾಷ್ಟ್ರಮಟ್ಟದ ಏನು ಹಿರಿಯರಿದ್ದಾರೆ ಅವರ ಹೇಳಿಕೆಯ ಮೇರೆಗೆ ಅವರು ಹಾವೇರಿ ಮತ್ತು ಗದಗದ ಲೋಕಸಭಾ ಅಭ್ಯರ್ಥಿಯಾಗಿ ವಿಜಯಶಾಲಿಯಾದ ನಂತರ ಈ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಈ ರಾಜೀನಾಮೆ ಕೊಟ್ಟ ನಂತರ ಈ ತೆರವಾದ ಈ ಸ್ಥಾನಕ್ಕೆ ಉಪಚುನಾವಣೆ ನಡೆಯುವುದು ಸಾಮಾನ್ಯ. ಅದಕ್ಕೆ ಈಗಾಗಲೇ ಇನ್ನೇನು ಸ್ವಲ್ಪ ದಿವಸದಲ್ಲಿ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಬಹುದು. ಅಂಥ ಒಂದು ಸಂದರ್ಭದಲ್ಲಿ ಈಗ ಮೊನ್ನೆ ಸಾಕಷ್ಟು ನಮ್ಮ ಪಕ್ಷದ ಸಭೆಗಳ ಸಂದರ್ಭದಲ್ಲಿ ಸಾಕಷ್ಟು ಜನ ಅರ್ಜಿಯನ್ನು ಸಲ್ಲಿಸಿರಬಹುದು, ಇಲ್ಲಂತಲ್ಲ. ಐವತ್ತೇಳು ಜನ ಇವತ್ತು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಪ್ರಬಲ ಆಕಾಂಕ್ಷಿ ಅಂದರೆ ಶ್ರೀಕಾಂತ್ ದುಂಡಿಗೌಡರು. ಅವರು ಈಗಾಗಲೇ ಪ್ರತಿ ಹಳ್ಳಿ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿ ವೈಸ್ ಇವತ್ತು ಈಗಾಗಲೇ ಸಾಕಷ್ಟು ಪ್ರತಿಯೊಂದು ಹಳ್ಳಿಯನ್ನು ತಲುಪಿ ಅಲ್ಲಿಯ ಜನರ ಜನರೊಂದಿಗೆ ಮಾತುಕತೆಯನ್ನು ನಡೆಸಿ ತಮ್ಮದೇ ಆದ ಒಂದು ಪ್ರಚಾರವನ್ನು ನಡೆಸಿದ್ದಾರೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಈಗಾಗಲೇ ಭಾರತೀಯ ಜನತಾ ಪಕ್ಷ ಇಲ್ಲಿ ಗಟ್ಟಿಯಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
Thank you sir. ಪಕ್ಷ ಚುನಾವಣೆ ಘೋಷಣೆ ಮಾಡಿಲ್ಲ, ಆಗಲೇ ಬಿಜೆಪಿ ಪ್ರಚಾರ ಮಾಡ್ತಿದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಏನಿಲ್ಲ, ಈ ಉಪಚುನಾವಣೆ ಸಾರ್ತಾರನ್ನುವಂಥ ಒಂದು ವಿಚಾರ ಈಗಾಗಲೇ ರಾಜ್ಯ ನಾಯಕರ ಪ್ರಶಸ್ತಪಡಿಸಿದಂಥ ಸಂದರ್ಭದಲ್ಲಿ ಉಳಿದ ಪಕ್ಷಗಳು ಈಗಾಗಲೇ ಪ್ರಚಾರ ಕೈಗೊಂಡಂಥ ಪರ ಪರಿಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷ ಈ ತಾಲೂಕಿನಲ್ಲಿ ಅತಿ ಗಟ್ಟಿಯಾಗಿ ನೆಲೆ ನಿಂತ ಪಕ್ಷ. ಈ ಪಕ್ಷ ಹಿನ್ನಡೆಯಾಗಬಾರ್ದು, ಆಕಾಂಕ್ಷಿಗಳ ಜೋರಿದ್ದಾಗೂ ಸಹಿತ ಈ ಪಕ್ಷದ ಚುನಾವಣೆ ಪ್ರಚಾರ ಚುನಾವಣೆ ಘೋಷಣೆ ಆಗುವುದಕ್ಕಿಂತ ಮೊದಲು ಕ್ಯಾಂಡಿಡೇಟ್ ಅಭ್ಯರ್ಥಿ ಎಲ್ಲ ಹಿರಿಯರಿಗೆ ಭೇಟಿಯಾಗಿ, ಕಾರ್ಯಕರ್ತರಿಗೆ ಭೇಟಿಯಾಗಿ ತನ್ನ ಮನದಾಳವನ್ನು ಆ ಜನರಿಗೆ ಮುಟ್ಟಿಸಿ ಈ ಕ್ಷೇತ್ರದ ಅಭಿವೃದ್ಧಿ ಮಾಡುವ ಸಲುವಾಗಿ ಹಿಂದಿನ ಶಾಸಕರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಲೋಕಸಭಾ ಸದಸ್ಯರಾದ ಪ್ರಹ್ಲಾದ್ ಜೋಶಿಯವರು ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಯಾರ, ಆ ಕೆಲಸಗಳನ್ನು ನಾನು ಸಹಿತ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇನೆ ಅನ್ನುವಂಥ ಆತ್ಮವಿಶ್ವಾಸ ಹಾಗೂ ಜನರ ಚಿರಪರಿಚಿತನಾಗುವಂಥ ಮನುಷ್ಯ ಇದ್ದಂಥ ಕಾರಣದಲ್ಲಿ ಎಲ್ಲ ಗ್ರಾಮಕ್ಕೆ ಇವತ್ತು ಭೇಟಿಯಾಗಿ ಚುನಾವಣೆಗೆ ನಾನು ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಆಕಾಂಕ್ಷಿಯಾದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಭೇಟಿಯಾಗಿ ನಿಮ್ಮ ಆಶೀರ್ವಾದ ಪಡೆಯಲು ಬಂದಿದ್ದೇನೆ ಅನ್ನುವಂಥ ಸಂದೇಶವನ್ನು ಸಾರುವ ಸಲುವಾಗಿ ಇವತ್ತು ನಾವು ಈ ಎಲ್ಲ ಗ್ರಾಮಕ್ಕೆ ಹೊಂಟಿದ್ದೇವೆ.
Thank you. ಅರವತ್ತು ಪರ್ಸೆಂಟ್ ಕೇಳ್ತೀನಿ, ಕ್ಲೋಸ್ ಮಾಡೋಣ. ಪಕ್ಷದ ಅಭ್ಯರ್ಥಿಗತೆನೇ ಪ್ರಚಾರ ಮಾಡಿದಿರಿ. ಈಗ ಹಿರಿಯರು ಏನಾದರೂ ಟಿಕೆಟ್ ಕೊಡೋ ನಿರೀಕ್ಷೆಯಲ್ಲಿ ಇದಾರೆ ಗೌಡ್ರಿ, ಏನು ಅವರೇ ಟಿಕೆಟ್ ತರೋ ನಿರೀಕ್ಷೆ ಇದೆ? ನಿಮ್ಮ ಸಮ್ಮತದಿಂದ ಟಿಕೆಟ್ ನೀಡೋ ಇದೇನ ಅಭ್ಯರ್ಥಿ ಅನ್ನೋ ರೀತಿನ ಪ್ರಚಾರ ಮಾಡ್ತಿದ್ರಲ್ಲ ಹೆಂಗೆ?
ಏನಿಲ್ಲ, ಪ್ರಬಲವಾಗಿ ಈ ಕ್ಷೇತ್ರದಲ್ಲಿ ನಮ್ಮ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬ್ರನ್ನ ಬಿಟ್ಟರೆ ನೆಕ್ಸ್ಟ್ ಯಾರಾದರೂ ಅದಾರಂದ್ರೆ ಬಹುಶಃ ತಾಲೂಕಿನಲ್ಲಿ ಶ್ರೀಕಾಂತ್ ದುಂಡಿಗೌಡರು. ಯಾಕೆ ಈ ಮಾತು ಹೇಳ್ಬೇಕಾಕತ್ತೆ ಅಂದ್ರೆ, ಅವರ ನಾಲ್ಕು ಚುನಾವಣೆಯಲ್ಲಿ ಸತತವಾಗಿ ಅವರು ಜೊತೆಗಿದ್ದುಕೊಂಡು ತನು ಮನ ಧನದಿಂದ ಅವ್ರನ್ನೇ ಆಯ್ಕೆ ಮಾಡಲಿಕ್ಕೆ ಇವರು ಅಳಲು ಸೇವೆ ಸಲ್ಲಿಸಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿಯವರ ಚುನಾವಣೆಯೂ ಮಾಡ್ಕೊತ ಬಂದಿದ್ದಾರೆ. ಆಮೇಲೆ ಇವತ್ತಿನ ಮಟ್ಟಕ್ಕೆ ಯಾರಾದರೂ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬ್ರ ನೆಕ್ಸ್ಟ್ ಯಾರು ಇದ್ರೆ ತಾಲೂಕಿನಾಗ ಪ್ರಬಲ ಆದಂಥವ್ರು ಶ್ರೀಕಾಂತ್ ದುಂಡಿಗೌಡರು ಅನ್ನೋ ಒಂದು ವಿಚಾರವಾಗಿ ಅವರಿಗೆ ಆಶೀರ್ವಾದ ಮಾಡ್ತಾರ ಅಂತ ನೂರಕ್ಕೆ ನೂರು ಸತ್ಯವಾಗಿ ನಾವು ಈ ಚುನಾವಣೆ ಈಗ ಜನರ ಬಳಿಗೆ ನಾವು ಹೊಂಟಿದ್ದೀವಿ.
ಉಳಿದ ಐವತ್ತೇಳು ಅಭ್ಯರ್ಥಿಗಳು ಇದ್ದಾರೆ ಬಿಜೆಪಿಯಲ್ಲಿ, ಅಂಥದ್ರಲ್ಲಿ ಈಗ ಇವರೊಬ್ಬರ ಪ್ರಚಾರ ಕಾಣ್ತಿದೆ, ಎಲ್ಲರೂ ಸಂಘಟನೆ ಅಡ್ಡಾಡಿದೆ, ಇದರ ಬಗ್ಗೆ ಏನು?
ಏನಿಲ್ಲ, ಐವತ್ತೇಳು ಅಭ್ಯರ್ಥಿ ಎಲ್ಲರಿಗೂ ಹಕ್ಕೈತಿ. ಬಿ ಜೆ ಪಿ ಒಳಗೆ ಸಾಮಾನ್ಯ ಕಾರ್ಯಕರ್ತರು ಕೇಳೋ ಹಕ್ಕೈತಿ. ಆದ್ರೆ ಕೇಳುವ ಹಕ್ಕೈತಿ ಅಂದ್ರೆ ಆ ಚುನಾವಣೆ ಎದುರಿಸುವಂಥ ಶಕ್ತಿನೂ ಭಾಳ ಅವಶ್ಯ ಐತಿ ಇವತ್ತಿನ ದಿನಮಾನಗಳಲ್ಲಿ. ಆ ಶಕ್ತಿ ಶ್ರೀಕಾಂತ್ ಗೌಡ್ರಿಗೆ ಇದ್ದಿದ್ದಕ್ಕೆ ಅವರ ಜನನೂ ಅವ್ರಿಗೆ ಅಪ್ಕೋಕತ್ತಾರ. ಜನರ ಬಳಿಗೆ ಹೋಗಿದಾಗ ಆಯ್ತು ಗೌಡ್ರ, ನೀವು ಟಿಕೆಟ್ ತೊಗೊಂಬರ್ರಿ, ನಾವು ಮಾಡ್ತೀವಿ ಅಂತ ಎಲ್ಲ ಜನರು ಆಶೀರ್ವಾದ ಮಾಡಕತ್ತಾರ. ಆಮೇಲೆ ನಮ್ಮ ನಾಯಕರು ಆಶೀರ್ವಾದ ಅವ್ರ ಮೇಲೆ ಐತಿ ಅಂತ ನಾವು ಅಂದ್ಕೊಂಡಿದ್ದೀವಿ.
Okay, thank you.